2025ರಲ್ಲಿ ಈ ರಾಶಿಯವರಿಗೆ ರಾಜಯೋಗ, ಇವರು ಲಕ್ಷಾಧಿಪತಿ ಆಗೋದು ಗ್ಯಾರಂಟಿ. ಹೊಸ ವರ್ಷದ ಮೊದಲ ದಿನ ರಾಜಯೋಗ ರಚನೆಯಾಗುತ್ತದೆ. ಜ್ಯೋತಿಷದ ಪ್ರಕಾರ ಈ ರಾಶಿಯವರಿಗೆ 2025 ತುಂಬ ಮಂಗಳಕರ. ಇವರು ಲಕ್ಷಾಧಿಪತಿ ಆಗುವ ಚಾನ್ಸ್ ಜಾಸ್ತಿ. ವೃತ್ತಿ ಜೀವನದಲ್ಲಿ ಯಶಸ್ಸು ಸಾಧಿಸಬೇಕು ಎನ್ನುವುದು ಹೆಚ್ಚಿನವರ ಮಹದಾಸೆಯಾಗಿರುತ್ತದೆ. ಕೆರಿಯರ್ ಸಕ್ಸಸ್ ವೃತ್ತಿಪರವಾಗಿ, ವೈಯಕ್ತಿಕವಾಗಿ ಹೊಸ ಮೈಲುಗಲ್ಲನ್ನು ಸೂಚಿಸುತ್ತದೆ. ಜ್ಯೋತಿಷದ ಪ್ರಕಾರ 2025ರಲ್ಲಿ ಈ ರಾಶಿಯವರು ವೃತ್ತಿ ಜೀವನದಲ್ಲಿ ಯಶಸ್ಸು ಸಾಧಿಸಲಿದ್ದಾರೆ. ವೃತ್ತಿ ಜೀವನದಲ್ಲಿ ಯಶಸ್ಸು ಎಂಬುದು ಅದೃಷ್ಟದ ಮೂಲಕ ಬರುತ್ತದೆಯಾದರೂ ನಮ್ಮ ಶ್ರಮ ಮತ್ತು ಪ್ರಯತ್ನಗಳ ಮೇಲೆ ನಿರ್ಧಾರವಾಗಿರುತ್ತದೆ. ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ಡಿಸೆಂಬರನ್ನು ವರ್ಷದ ಕೊನೆಯ ತಿಂಗಳು ಎಂದು ಪರಿಗಣಿಸಲಾಗುತ್ತೆ. ಇದರ ನಂತರ ಹೊಸ ವರ್ಷದ ಆರಂಭ ಬರುತ್ತೆ. ಗ್ರಹ ನಕ್ಷತ್ರಗಳ ಪುಂಜಗಳ ದೃಷ್ಟಿಕೋನದಿಂದ 2025 ವರ್ಷವು ಕೆಲವು ರಾಶಿ ಚಕ್ರ ಚಿಹ್ನೆಗಳಿಗೆ ಋಣಾತ್ಮಕವಾಗಿದ್ದರೆ ಇನ್ನು ಕೆಲವು ರಾಶಿ ಚಕ್ರ ಚಿಹ್ನೆಗಳಿಗೆ ಧನಾತ್ಮಕವಾಗಿರುತ್ತೆ. 12 ರಾಶಿ ಚಕ್ರ ಚಿಹ್ನೆಗಳಲ್ಲಿ ಕೆಲ ರಾಶಿಯವರಿಗೆ ಮಾತ್ರ ವಿಶೇಷವಾಗಿ ಶುಕ್ರ ಆಶೀರ್ವದಿಸುತ್ತಾನೆ. ಇವರಿಗೆ ಹೊಸ ವರ್ಷದಲ್ಲಿ ಅನೇಕ ರೀತಿಯ ಶುಭ ಸುದ್ದಿಗಳು ಕಾದಿವೆ. 2025ರಲ್ಲಿ ಇವರು ಆರ್ಥಿಕವಾಗಿ ಸಮೃದ್ಧರಾಗುತ್ತಾರೆ. ಇವರಿಗೆ ರಾಜಯೋಗ ಪ್ರಾಪ್ತಿಯಾಗುತ್ತೆ. ಈ ವ್ಯಕ್ತಿಗಳು ಲಕ್ಷಾಧಿಪತಿಯಾಗೋದು ಪಕ್ಕಾ ಅನ್ನುತ್ತೆ ಜ್ಯೋತಿಷ್ಯಶಾಸ್ತ್ರ. ಇನ್ನು ಈ ರಾಶಿಯವರಿಗೆ ಮುಂದಿನ ವರ್ಷ ಬಂಪರ್ ಲಾಭಗಳ ಜೊತೆಗೆ ಅದೃಷ್ಟವನ್ನು ತರಲಿದೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಎಲ್ಲ 9 ಗ್ರಹಗಳು ಕಾಲೋಚಿತವಾಗಿ ಚಿಹ್ನೆಗಳನ್ನು ಬದಲಾಯಿಸುತ್ತವೆ. ಅವು ಜನರ ಮತ್ತು ದೇಶದ ಜೀವನದ ಮೇಲೆ ಧನಾತ್ಮಕ ಮತ್ತು ಋಣಾತ್ಮಕ ಪರಿಣಾಮಗಳನ್ನು ಬೀರುತ್ತವೆ. ಹೊಸ ವರ್ಷದ ಮೊದಲ ದಿನ ಮಾಲವ್ಯ ರಾಜಯೋಗ ಮತ್ತು ಕೇಂದ್ರ ತ್ರಿಕೋನ ರಾಜಯೋಗ ರಚನೆಯಾಗುತ್ತಿದೆ. ಈ ಜ್ಯೋತಿಷ್ಯ ಸಂಯೋಜನೆಯು 4 ರಾಶಿ ಚಕ್ರದವರಿಗೆ ತುಂಬ ಪ್ರಯೋಜನಕಾರಿಯಾಗಲಿದೆ. ಮೇಷರಾಶಿಯ ಸ್ಥಳೀಯರು 2025ರಲ್ಲಿ ವ್ಯವಹಾರದಲ್ಲಿ ಲಾಭ, ಹಣದ ಲಾಭ ಮತ್ತು ಉದ್ಯೋಗ ಬಡ್ತಿಯನ್ನು ಪಡೆಯುವ ಸಾಧ್ಯತೆ ಇದೆ. ಅವಿವಾಹಿತರ ವಿವಾಹಕ್ಕೆ ಈ ಸಮಯ ಅನುಕೂಲಕರವಾಗಿದೆ. ಆರ್ಥಿಕ ಲಾಭವಾಗಲಿದೆ. ಸರ್ಕಾರಿ ಅಥವಾ ಖಾಸಗಿ ಉದ್ಯೋಗಗಳನ್ನು ಮಾಡುವ ಈ ರಾಶಿಯವರಿಗೆ ಆದಾಯದಲ್ಲಿ ಹೆಚ್ಚಳವಿದೆ. ಆಸ್ತಿ, ಭೂಮಿ ಇತ್ಯಾದಿ ಕೆಲಸ ಮಾಡುವ ರಾಶಿಯವರು ಈ ಅವಧಿಯಲ್ಲಿ ಗ್ರಾಹಕರನ್ನ ಪಡೆಯಬಹುದು. ಕೌಟುಂಬಿಕ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಇನ್ನು ತುಲಾರಾಶಿಯವರಿಗೆ ವ್ಯಾಪಾರ ವೃದ್ಧಿ. ಅದೇ ಸಮಯದಲ್ಲಿ ಮಕರ ಸಂಕ್ರಾಂತಿ ಸಮಯದಲ್ಲಿ ಸಮಾಜದಲ್ಲಿ ಗೌರವ, ಹೆಚ್ಚಿನ ಲಾಭ ಮತ್ತು ನ್ಯಾಯಾಲಯದಲ್ಲಿ ಯಶಸ್ಸನ್ನು ಪಡೆಯುವ ಸಾಧ್ಯತೆ ಇದೆ. ನಿಮ್ಮ ಮಧುರವಾದ ಮಾತುಗಳಿಂದ ನಿಮ್ಮ ಎಲ್ಲ ಪ್ರಯತ್ನಗಳಲ್ಲಿ ನೀವು ಯಶಸ್ವಿಯಾಗುತ್ತೀರಿ. ನೀವು ಯಾವುದೇ ಒಪ್ಪಂದವನ್ನು ಮಾಡಿಕೊಂಡರೆ ಅಥವಾ ಯಾವುದೇ ವ್ಯವಹಾರ, ಉದ್ಯೋಗ ಇತ್ಯಾದಿಗಳನ್ನು ಮಾಡಿದರೆ ನಿಮ್ಮ ಸಿಹಿ ಮಾತು ನಿಮಗೆ ಯಶಸ್ಸನ್ನು ತರುತ್ತದೆ. ಇನ್ನು ಕುಂಭರಾಶಿಯವರಿಗೆ ಬುಧ ಗ್ರಹದ ಕೃಪೆಯಿಂದ 2025ರಲ್ಲಿ ಸರ್ಕಾರಿ ಉದ್ಯೋಗ ದೊರೆಯುವ ಸಾಧ್ಯತೆ ಇದೆ. ಇದಲ್ಲದೆ ಮನೆಗೆ ಹೊಸ ಅತಿಥಿಗಳ ಆಗಮನವು ದತ್ತಿ ಚಟುವಟಿಕೆಗಳಲ್ಲಿ ಆಸಕ್ತಿಯನ್ನು ಹೆಚ್ಚಿಸುವ ಸೂಚನೆಯಾಗಿದೆ. ಕುಂಭರಾಶಿಯವರಿಗೆ ಆದಾಯ ಮತ್ತು ವಿದೇಶಿ ಪ್ರಯಾಣದ ಲಾಭವನ್ನು ನೀಡುತ್ತದೆ.
ಈ ಅವಧಿಯಲ್ಲಿ ಕುಂಭರಾಶಿಯವರು ತಮ್ಮ ಕೆಲಸದ ಪ್ರದೇಶದಿಂದ ವ್ಯಾಪಾರ, ವೃತ್ತಿ ಇತ್ಯಾದಿಗಳಲ್ಲಿ ಹೆಚ್ಚಿನ ಆದಾಯದ ಲಾಭವನ್ನು ಪಡೆಯುತ್ತಾರೆ. ನೀವು ಹೊಸ ವ್ಯಾಪಾರವನ್ನು ಪ್ರಾರಂಭಿಸಿದರೆ ಅದರಲ್ಲಿ ವಿಶೇಷ ಲಾಭಗಳನ್ನು ಪಡೆಯುತ್ತೀರಾ. ಇನ್ನು ಅದೇ ರೀತಿ ವೃಷಭ ರಾಶಿಯವರಿಗೆ 2025ರ ವರ್ಷವು ಬಿಸಿನೆಸ್ ಮಾಡುವವರಿಗೆ ಉತ್ತಮ ಅವಕಾಶವನ್ನು ಒದಗಿಸಲಿದೆ. 2025ರ ಮೊದಲಾರ್ಧವು ಕನ್ಯಾ ರಾಶಿಯವರಿಗೆ ಪ್ರವರ್ಧಮಾನಕ್ಕೆ ಬರುವ ಸಮಯ ಎಂದು ಡೆಮೂರ್ ತಿಳಿಸಿದ್ದಾರೆ. ಹಣ ಸಂಪಾದಿಸುವ ಯೋಜನೆಗಳಲ್ಲಿ ಪ್ರಯತ್ನ ಮಾಡಿ, ಇದರಿಂದ ಸುಲಭವಾಗಿ ಹಣವನ್ನು ಆಕರ್ಷಿಸಲು ಗಳಿಸಲು ಸಾಧ್ಯವಾಗುತ್ತದೆ ಎಂದಿದ್ದಾರೆ. ಹಾಗೂ ಕಠಿಣ ಪ್ರಯತ್ನವೇ ಈ ರಾಶಿಯವರಿಗೆ ಮಂತ್ರವಾಗಿರಬೇಕು.